ಕೇಳಿದಂಗೆಲ್ಲ ರಾಜೀನಾಮೆ ಕೊಟ್ಟರೆ ಸರ್ಕಾರ ನಡ್ಸೋಕ್ಕಾಗತ್ತೆನಾ ಅವ್ರೆಲ್ಲಾದರೂ ರಾಜೀನಾಮೆ ಕೇಳ್ತಾರೆ ಮುಖ್ಯಮಂತ್ರಿಗಳು ಕೊಡೋತ್ತವರು ಪ್ರಧಾನಮಂತ್ರಿಗಳು ಕೇಳ್ತಾರೆ ಕೇಳಿದವ್ರಿಗೆಲ್ಲ ರಾಜೀನಾಮೆ ಕೊಡಿ ಏನಿದೆ ಸಾಕ್ಷಿಪುರ ಇಂಥ ರಾಜಕೀಯ ಷಡ್ಯಂತ್ರ ರೂಪಿಸಿ ಸರ್ಕಾರದ್ದು ಹಾಗೂ ನನ್ನ ತ್ಯಜೋಧಿ ಮಾಡೋಕ್ಕೆ ನಾನು ಅವಕಾಶ ಕೊಡೋದಿಲ್ಲ ಇದು ಭಾರಿ ತಪ್ಪು ಮಾಡ್ತಾ ಇದ್ದಾರೆ ಎಲ್ಲೋ ಇರಿದು ಒತ್ತಡ ಇದ್ದಂಗೆ ಕಾಣುತ್ತೆ ಆ ಒತ್ತಡದಿಂದ ಈ ರೀತಿ ಮಾಡ್ತಾ ಇದ್ದಾರೆ ಕಾಣುತ್ತೆ ಅಂಥದ್ದು ಏನೂ ನಡೆದಿಲ್ಲ ರಾಜೀನಾಮೆ ಕೊಡೋ ಕ್ರಮೆ ಇಲ್ಲ ಅಂಥ ತಪ್ಪನ್ನು ಮಾಡಿಲ್ಲ ಯಾವುದೇ ಸಾಕ್ಷಿ ಪುರಾವೆಗಳಿಲ್ಲ ಯಾರು ಇಲ್ಲ ಅಸಂಬ ಕೂತ್ಕೊಂಡಿದ್ದಾರಲ್ಲ ಏನು ತಪ್ಪು ಮಾಡಿದ್ದು ಏನದು ಸಾಕ್ಷಿ ಏ ನಾನು ಮಾತಾಡಿದ್ದೀನ ನಾನು ಮಾತಾಡಿದ್ದೀನ ಯಾವುದೋ ಅಧಿಕಾರಿ ಮಾತಾಡಿದ ತಕ್ಷಣ ನಾನು ಮಾತಾಡಿದ್ದೀನಿ ಇವೆಲ್ಲ ಆಡಿಯೋ ಅಧಿಕಾರಿಗಳು ಮಾಡಿದ ಯಾವ್ ಮಾಡ್ತಾನೆ ಅವನು ಅನುಭವಿಸ್ತಾನೆ ಯಾರ್ಯಾರು ಹೆಸರು ನಿನ್ ಹೆಸರು ಹೇಳಿ ದುಡ್ಡು ನಿನ್ ಹೆಸರು ಹೇಳಿ ದುಡ್ಡು ಕಲೆಕ್ಟ್ ಮಾಡಿದ್ರೆ ಏನ್ ಮಾಡ್ತೀಯ ಅಂಥವ್ರ ಮೇಲೆ ಇಮಿಡಿಯೇಟ್ ಕ್ರಮ ಕೈ ಕೈಗೊಂಡಿದ್ದೀನಿ ಇಮಿಡಿಯೇಟ್ ಸಸ್ಪೆಂಡ್ ಮಾಡಿದ್ವಿ ಮಾಡಿದ್ರಿ ಇದಕ್ಕೆ ಅದಕ್ಕೆ ಹೋಲಿಸ್ತಿತ್ತು ನೋಟ್ ಇತ್ತು ಅದೇನು ಸಸ್ಪೆಂಡ್ ಮಾಡಿದ್ರು ನನಗೆ ಅದಕ್ಕೆ ಸುಮ್ಮನೆ ನೋಡಿ ಸುಳ್ಳು ಸುದ್ದಿಗಳು ಸುಳ್ಳು ಆಪಾದನೆಗಳು ಹೇಳ್ದಂಗೆಲ್ಲ ರಾಜೀನಾಮೆ ಕೊಟ್ಟರೆ ಸರ್ಕಾರ ನಡ್ಸೋಕ್ಕಾಗತ್ತೆನಾ ಅವರೆಲ್ಲಾದರೂ ರಾಜೀನಾಮೆ ಕೇಳ್ತಾರೆ ಮುಖ್ಯಮಂತ್ರಿಗಳು ಕೊಡೋ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಗಳಿಗೆ ಕೇಳ್ತಾರೆ ಕೇಳಿದವರೆಲ್ಲ ರಾಜೀನಾಮೆ ಕೊಟ್ಟರು ಏನಿದೆ ಸಾಕ್ಷಿಪುರ ಇಂಥ ರಾಜಕೀಯ ಷಡ್ಯಂತ್ರ ರೂಪಿಸಿ ಸರ್ಕಾರದ್ದು ಹಾಗೂ ನನ್ನ ತ್ಯಜೋಧಿ ಮಾಡೋಕ್ಕೆ ನಾನು ಅವಕಾಶ ಕೊಡೋದಿಲ್ಲ ಇದು ಭಾರಿ ತಪ್ಪು ಮಾಡ್ತಾ ಇದ್ದಾರೆ ಎಲ್ಲೋ ಹೂ ಒತ್ತಡ ಇದ್ದಂಗೆ ಕಾಣುತ್ತೆ ಆ ಒತ್ತಡದಿಂದ ಈ ರೀತಿ ಮಾಡ್ತಾಯಿದ್ರೆ ಕಾಣುತ್ತೆ ಅಂಥದ್ದು ಏನೂ ನಡೆದಿಲ್ಲ ರಾಜೀನಾಮೆ ಕೊಡೋ ಕ್ರಮೆ ಇಲ್ಲ ಅಂಥ ತಪ್ಪನ್ನು ಮಾಡಿಲ್ಲ ಯಾವುದೇ ಸಾಕ್ಷಿ ಪುರಾವೆಗಳಿಲ್ಲ ಯಾರು ಇಲ್ಲ ಸಬ್ಲ ಕೂತ್ಕೊಂಡಿದ್ದಾರಲ್ಲ ಏನು ತಪ್ಪು ಮಾಡಿದ್ರು ಏನದು ಸಾಕ್ಷಿ ಏನು ನಾನು ಮಾತಾಡಿದ್ದೀನ ನಾನು ಮಾತಾಡಿದ್ದೀನಿ ಯಾವುದೋ ಅಧಿಕಾರಿ ಮಾತಾಡಿದ ತಕ್ಷಣ ನಾನು ಮಾತಾಡಿದ್ದೇನೆ ಇವೆಲ್ಲ ಅಧಿಕಾರಿಗಳು ಮಾಡಿದ ಯಾವ ಮಾಡ್ತಾನೆ ಅವನು ಅನುಭವಿಸ್ತಾನೆ ಯಾರು ಹೆಸರು ನಿನ್ ಹೆಸರು ಹೇಳಿ ದುಡ್ಡು ನಿನ್ನ ಹೆಸರು ಹೇಳಿ ದುಡ್ಡು ಕಲೆಕ್ಟ್ ಮಾಡಿದ್ರೆ ಏನ್ ಮಾಡ್ತೀಯ ಅಲ್ಲ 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 ಹೆಸರೇ ಯಾರು ಅಂತವ್ರ ಮೇಲೆ ಇಮಿಡಿಯೇಟ್ ಕ್ರಮ ಕೈಕೊಂಡಿದ್ದೀನಿ ಇಮಿಡಿಯೇಟ್ ಸಸ್ಪೆಂಡ್ ಮಾಡಿದ್ರು ಹೇಳಿಲ್ಲ ಇದಕ್ಕೆ ಅದಕ್ಕೆ ಹೋಲಿಸ್ತೀವಿ ಡೆತ್ ನೋಡ್ತಿತ್ತು ಅದೇನು ಸಸ್ಪೆಂಡ್ ಮಾಡಿದ್ರು ನನಗೆ ಅದಕ್ಕೆ ಏನು ನೋಡಿ ಸುಳ್ಳು ಸುದ್ದಿಗಳು ಸುಳ್ಳು ಆಪಾದನೆಗಳು ತರವಾಗಿದೆ